ಎಲ್ರಿಗೂ ನಮಸ್ಕಾರ. ಇವತ್ತು ಎಲ್ರಿಗೂ ಗೊತ್ತಿರೋ ಹಾಗೆ Aamaadmi ಪಕ್ಷ ದೇಶದಲ್ಲಿ ಬೇರೆ ಎಲ್ಲಾ ಪಕ್ಷಗಳಿಗಿಂತ ಅತಿ ವೇಗವಾಗಿ ಬೆಳೆಯುತ್ತಿರೋ, ಹರಡ್ತಾ ಇರೋ ಪಕ್ಷ. ನೀವು ನಮ್ಮ ಇಡೀ ದೇಶದಲ್ಲಿ ಎಲ್ಲಾದ್ರೂ ನೀವು ಹಾನೆಸ್ಟ್ ಮಿನಿಸ್ಟರ್ಸು, ಹಾನೆಸ್ಟ್ MLAಗಳು ನೋಡ್ಬೇಕು ಅನ್ನೋದಾದ್ರೆ ಅದು ಬರೀ Aamaadmi party ಮಾತ್ರ ಸಿಗ್ತಾರೆ. VIP culture ಇಲ್ದಲೇನೆ ಸಾಮಾನ್ಯ ಜನಗಳ ತರ ಇವು ನಮ್ಮ ArvindKejriwal ಅವರು ಕೂಡ CM, 3 ಸಲ CM ಆದ್ರೂ ಕೂಡ ಇವರು ಸಾಮಾನ್ಯ ಮನುಷ್ಯರ ತರ ಆ ತರ ಹಾನೆಸ್ಟ್ ನೋಡ್ಬೇಕು ಅಂದ್ರೆ ಬರೀ Aamaadmi party ಸದ್ಯಕ್ಕೆ ಸಾಧ್ಯ ಇಲ್ಲ. ಇವತ್ತು ನಮ್ಮ ತುಮಕೂರಿನ ರಾಜಕೀಯ ಹೆಂಗಾಗಿದೆ ಅಂತ ಹೇಳಿದ್ರೆ,
ಇಲ್ಲ ಇನ್ನೂ ಬಂದಿಲ್ಲ, ಒಂದು 10 ನಿಮಿಷ ಮಾಡ್ತೀನಿ ತಗೋ.
ಯಾವುದೇ ಪಕ್ಷ ತಗೊಳ್ಳಿ, ಇವನು ಅವನ್ನ ಬೈಯೋದು, ಅವ್ನು ಇವನ್ನ ಬೈಯೋದು, ನಾನು 20 ಕೋಟಿ ಖರ್ಚು ಮಾಡ್ತೀನಿ, ನಾನು 25 ಕೋಟಿ ಖರ್ಚು ಮಾಡ್ತೀನಿ, ತಾಕತ್ತಿದ್ರೆ ನಿಂತ್ಕೊಂಡೆಲ್ಲ ನನ್ನ ಮುಂದೆ ಅಂತ ಎದುರಿಸಿ ಇದು ಮಾಡೋದು.
ಹ್ಞೂ ಹ್ಞೂ
ನಮ್ಮ ಪ್ರಜಾಪ್ರಭುತ್ವನ ಈ ಲೆವೆಲ್ಗೆ ಕಳಿಸ್ಬಿಟ್ಟಿದ್ದಾರೆ.
ಹಾಂ, ಫೋನ್ ಮಾಡ್ತೀನಿ ತಗೋರಿ ಮತ್ತೆ.
ಇವರು ತಾಕತ್ತನ್ನ
ಹ್ಞೂ.
Aamaadmi ಪಕ್ಷಕ್ಕೆ ಮಾಡಿರೋ ತರ ಒಳ್ಳೆ ಸ್ಕೂಲ್ ಕಟ್ಸೋದ್ರಲ್ಲಿ, ಒಳ್ಳೆ ಆಸ್ಪತ್ರೆಗಳು ಕಟ್ಸೋದ್ರಲ್ಲಿ ತೋರಿಸ್ಬೇಕು. ಅದು ಬಿಟ್ಟು ನಮ್ಮ ತಾಕತ್ತನ್ನ ಹೆಂಗ್ ತೋರಿಸ್ತಾರೆ, ನನ್ನ ಮೇಲೆ ಗೆಲ್ಲೋ, ನನಗಿಂತ ದುಡ್ಡು ಬಿಡೋಕ್ಕಾಗತ್ತೆ ನಿನ್ ಕೈಲಿ, ಈ ತರ ರಾಜಕೀಯ ಹೊಲಸೆದ್ದೋಗಿದೆ. ಇಂಥ ಪರಿಸ್ಥಿತಿಯಲ್ಲಿ ಪಂಜಾಬ್ ಗೆದ್ದ ನಂತರ ಕರ್ನಾಟಕದಲ್ಲಿ ಕೂಡ Aamaadmi ಪಾರ್ಟಿಗೆ ಜಾಯಿನ್ ಆಗೋರ ಸಂಖ್ಯೆ ತುಂಬಾ ಜಾಸ್ತಿ ಆಗಿದೆ. ಮತ್ತೆ ಒಂದು ಸರ್ವೆ ಮಾಡಿದ ಪ್ರಕಾರ, ಇಂಟರ್ನಲ್ ಸರ್ವೆ ಪ್ರಕಾರ ಪ್ರತಿಶತ 25% ಜನ ಕರ್ನಾಟಕದಲ್ಲಿ ಹೇಳಿದ್ದಾರೆ Aamaadmi party ಒಳ್ಳೆ ಪಕ್ಷ, ಇದನ್ನು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ. ಸೊ ಇದನ್ನ ಗಮನಿಸಿದ ನಮ್ಮ ನ್ಯಾಷನಲ್ ಎಕ್ಸಿಕ್ಯೂಟಿವ್ ಅವರು ನಮ್ಮ ದಿಲೀಪ್ ಪಾಂಡೆ ಅವ್ರನ್ನ, ಅವರು ArvindKejriwal ಅವರ ಪೊಲಿಟಿಕಲ್ ಸೆಕ್ರೆಟರಿ ಆಗಿದ್ರು, ಮತ್ತೆ Delhi ಯಲ್ಲಿ ಮೊದಲ ಬಾರಿ Aamaadmi party ಬಂದಾಗ ಅವರು Delhi ಪ್ರೆಸಿಡೆಂಟ್ ಆಗಿದ್ರು. ಅವರನ್ನ ಕರ್ನಾಟಕ ಇನ್ಚಾರ್ಜ್ ಆಗಿ ಕಳಿಸಿದ್ದಾರೆ. ಅವರು ಕಳಿಸಿದಾದ್ಮೇಲೆ ನಮ್ಮ ಎಲ್ಲ ಕರ್ನಾಟಕದ ಚಟುವಟಿಕೆಗಳನ್ನ ಗಮನಿಸಿ ಒಂದು ತುಂಬಾ ಮುಖ್ಯವಾದ ಕಾರ್ಯಕ್ರಮವನ್ನ ಎಲ್ಲಾ ಜಿಲ್ಲೆಗಳಿಗೆ ವಹಿಸಿದ್ದಾರೆ. ಇದರ ಅಂಗವಾಗಿ ನಾವು ಬರುವ 18ನೇ ತಾರೀಕು ಶನಿವಾರ ನಮ್ಮ ರಾಜ್ಯಾಧ್ಯಕ್ಷರು PrithviReddy ಅವರು ಮತ್ತು ರಾಜ್ಯ ಉಪಾಧ್ಯಕ್ಷರಾದ VijaySharma ಅವ್ರನ್ನ ಕರೆಸಿ ಇಲ್ಲಿ ಗ್ರಾಮ ಸಂಪರ್ಕ ಅಭಿಯಾನ ಅನ್ನೋ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದಾರೆ ಅವರು. ಇದರ ಅರ್ಥ Aamaadmi ಪಕ್ಷ ಬರೀ Delhi ಅಥವಾ ನಗರಗಳಿಗೆ ಸೀಮಿತ ಅಲ್ಲ, ಕರ್ನಾಟಕದಲ್ಲಿ ಮುಂಬರುವ ಎಲ್ಲಾ ಚುನಾವಣೆಗಳನ್ನ ಗಮನದಲ್ಲಿಟ್ಕೊಂಡು ಪ್ರತಿ ಗ್ರಾಮಕ್ಕೂ ಭೇಟಿ ಮಾಡಿ ಪ್ರತಿ ಗ್ರಾಮದಲ್ಲೂ ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರನ್ನ ನೇಮಿಸುವ ಉದ್ದೇಶದಿಂದ ಗ್ರಾಮ ಸಂಪರ್ಕ ಅಭಿಯಾನವನ್ನು ಶುರು ಮಾಡ್ತಾ ಇದ್ದೀವಿ. ಇದಕ್ಕೆ ಚಾಲನೆ 18 ತಾರೀಕು ನಮ್ಮ ರಾಜ್ಯಾಧ್ಯಕ್ಷರು ನೀಡ್ತಾ ಇದ್ದಾರೆ. ಈ ಗ್ರಾಮ ಸಂಪರ್ಕ ಅಭಿಯಾನ ಸೆಪ್ಟೆಂಬರ್ 15 ಒಳಗಡೆ ಮುಗಿಯುತ್ತೆ. ಅದಾದ ತಕ್ಷಣ ಆಯಾ ತಾಲೂಕುಗಳಲ್ಲಿ, ಆಯಾ ZP TP ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಯಾರು ಪ್ರಬಲರು ಒಂದು ಹೊಸ ಟೀಮನ್ನು ಫಾರ್ಮ್ ಮಾಡ್ತಾರೆ. ಇದರ ಪ್ರಯುಕ್ತ 18ನೇ ತಾರೀಕು ಚಾಲನೆ ಮತ್ತು ಕೆಲವು ಹೊಸಬರ ಪಕ್ಷ ಸೇರ್ಪಡೆ ನಡೀತಾ ಇದೆ. ಇದಕ್ಕೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ವಿಧಾನಸಭಾ ಕ್ಷೇತ್ರದ ತಾಲೂಕು ಅಧ್ಯಕ್ಷನಾಗಿ, ಸಂಭವನೀಯ ಅಭ್ಯರ್ಥಿಯಾಗಿ ಈಗಾಗಲೇ ಕುಣಿಗಲ್ ತಾಲೂಕಿನ 36 ಗ್ರಾಮ ಪಂಚಾಯಿತಿ ಪ್ರತಿ ಮನೆ ಮನೆಗೂ ಕೂಡ Aamaadami ಪಕ್ಷದ ಪ್ರಣಾಳಿಕೆ ದೆಹಲಿಯಲ್ಲಿ ArvindKejriwal ಅವರು ಏನು ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ, ಇದರ ಬಗ್ಗೆ ಮನೆ ಮನೆಗೂ ತೆರಳಿ ಜನರಲ್ಲಿ ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ಮಾಡಿದ್ವಿ. ಈ ಸಂದರ್ಭದಲ್ಲಿ ಬಹಳಷ್ಟು ಜನ ಅಪೇಕ್ಷೆಯನ್ನು ಪಟ್ಟು ಹೇಳ್ತಾರೆ, ದೆಹಲಿಯಲ್ಲಿ Aamaadami ಪಕ್ಷದ ಸರ್ಕಾರ ArvindKejriwal ನೇತೃತ್ವದಲ್ಲಿ ಗುಣಮಟ್ಟದ ಶಿಕ್ಷಣ, ಗುಣಮಟ್ಟದ ಆಸ್ಪತ್ರೆಗಳು, ಉಚಿತವಾದ ಕರೆಂಟು, ಉಚಿತವಾದ ನೀರು, ಸರ್ಕಾರಿ ಸೇವೆಗಳನ್ನು ಒದಗಿಸ್ತಾ ಇದ್ರು ಕೂಡ ನಮ್ಮ ಕರ್ನಾಟಕದಲ್ಲಿ ಯಾಕೆ ಕೊಡೋಕ್ಕಾಗ್ತಾ ಇಲ್ಲ ಈ ಮೂರು ಪಕ್ಷಗಳಿಗೆ ಅನ್ನೋ ಪ್ರಶ್ನೆಯನ್ನು ಮಾಡ್ತಾರೆ. ಅದಕ್ಕೆ ನಾವೊಂದು ಮಾತನ್ನು ಹೇಳ್ತೀವಿ ಅವ್ರಿಗೆ, ದೆಹಲಿಯ Aamaadami ಪಕ್ಷದ ಶಾಸಕರು, ಶಾಸಕಾಂಗ ಪಕ್ಷದ ನಾಯಕರಾದ ArvindKejriwal ಅವರ ಇಚ್ಛಾಶಕ್ತಿ ಜನಸಾಮಾನ್ಯರಿಗೆ ಒಳ್ಳೇದಾಗಬೇಕು ಅಂತೇಳಿ, ಜನಸಾಮಾನ್ಯರ ತೆರಿಗೆ ದುಡ್ಡು ಜನಸಾಮಾನ್ಯರಿಗೆ ಭಾಗವಾಗಿ ಹೋಗಬೇಕು ಅನ್ನೋದು ಅವರ ಸಂಕಲ್ಪ. ಅದರಂತೆ ಭ್ರಷ್ಟಾಚಾರವನ್ನ ನಿರ್ದಾಕ್ಷಿಣ್ಯವಾಗಿ ತಡೆದು ಒಂದು ಪ್ರಥಮವಾಗಿ ಒಂದು ಸಲ ಮಾಧ್ಯಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ArvindKejriwal ಅವರ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾರು ಬೇರೆ ರಾಜ್ಯದ ಮುಖ್ಯಮಂತ್ರಿಗಳು ನೀವು ಯಾವ ರೀತಿ ಹಣವನ್ನು ಉಳಿಸ್ತೀರಿ ಅಂತ ಹೇಳಿದರೆ ಬನ್ನಿ, ನೇರವಾಗಿ ನಾನು ಚರ್ಚೆಯನ್ನ ಮಾಡ್ತೀನಿ ಅಂತೇಳಿ. ಆ ಚರ್ಚೆ ಸಂದರ್ಭದಲ್ಲಿ ಅವರು ಮುಖ್ಯಮಂತ್ರಿ ಆಗೋದಕ್ಕೆ ಮೊದಲು ಏನೋ ಒಂದು ಕಾಮಗಾರಿಗೆ ಆಯವ್ಯಯವನ್ನು ಮಂಡನೆ ಮಾಡಿದ್ರು 800 ಕೋಟಿಗೆ, ಅದರಲ್ಲಿ ಸುಮಾರು ಒಂದು 400 ಕೋಟಿಯಷ್ಟು ಉಳಿಸಿದ್ರು. ಈ ರೀತಿ ಭ್ರಷ್ಟಾಚಾರವನ್ನ ಹೆಚ್ಚು ಆಕ್ಷನ್ ಪ್ಲಾನ್ ಮಾಡೋದ್ರ ಮುಖಾಂತರ ಅವರವರ ಪಾಲು ಸೇರಿಸ್ಕೊತಾರೆ. ಅದನ್ನು ತಡೆದು ಇವತ್ತು Delhi ಸರ್ಕಾರ ಒಂದು ವರ್ಷ ಸಂಪೂರ್ಣವಾಗಿ ಒಂದು ಟರ್ಮಲ್ಲಿ ಆಡಳಿತವನ್ನು ನಡೆಸಿ, ಮೊದಲು 48 ದಿವಸದಲ್ಲಿ ಆಡಳಿತವನ್ನು ನಡೆಸಿ, ಕಾಂಗ್ರೆಸ್ ಸಹಕಾರದಲ್ಲಿ ಸರಿಯಾದ ಸಹಕಾರ ಸಿಗದೇ ಇದ್ದಾಗ ಅವರು ತಕ್ಕಂತೆ ಆಡಳಿತ ನಡೆಸೋದಕ್ಕೆ ಸರ್ಕಾರವನ್ನು ವಿಸರ್ಜನೆಯನ್ನು ಮಾಡಿ ಮನೆ ಮನೆಗೆ ತಲುಪಿ ಜನರಿಗೆ ಏನು ಪರಿವರ್ತನೆಯನ್ನು ತಂದಿದ್ರೋ ಅದೇ ರೀತಿ ಪರಿವರ್ತನೆಯನ್ನು ಕರ್ನಾಟಕದಲ್ಲೂ ತರಬೇಕು ಅನ್ನೋ ಒಂದು ಸಂಕಲ್ಪವನ್ನು ಮಾಡಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ PrithviReddy ಯವರ ನೇತೃತ್ವದಲ್ಲಿ ಮತ್ತು ನಮ್ಮ Tumkur ಜಿಲ್ಲೆಯಲ್ಲಿ ನಮ್ಮ ಅಧ್ಯಕ್ಷರಾದ DrVishwanath ನೇತೃತ್ವದಲ್ಲಿ ನಮ್ಮ ಜಿಲ್ಲೆಯಲ್ಲೂ ಕೂಡ ನಮ್ಮ ಕುಣಿಗಲ್ಲು ಸೇರಿದಂತೆ ಎಲ್ಲಾ ತಾಲೂಕಿನಲ್ಲೂ ಕೂಡ ಮನೆ ಮನೆ ಪ್ರಚಾರ ನಡೀತಾ ಇದೆ. ಜನರಿಗೆ ಬದಲಾವಣೆ ಬೇಕಾಗಿದೆ, ಖಂಡಿತವಾಗಲೂ ಜನರು ಬದಲಾಯಿಸ್ತಾರೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಅಗತ್ಯ ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾರೆ.
ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಇಲ್ಲಿ ಎಲ್ಲರೂ ಸೇರಿದ್ದು ಪ್ರೆಸ್ ಮೀಟು ಏನಂತ ಹೇಳಿದ್ರೆ, ನಮ್ಮದು 18ನೇ ತಾರೀಕು ನಮ್ಮದು ಸಮಾವೇಶ ಇದೆ. ಅದರಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷ ಆದರು PrithviReddy ಅವರು, ಜೋಶಿ ಅವರೆಲ್ಲರೂ ಬರ್ತಾ ಇದ್ದಾರೆ. ನಾವು ನಿಮಗೆಲ್ಲ ವಿನಂತಿ ಮಾಡ್ಕೊಳ್ಳೋದು ಜನಗಳಿಗೆ ಏನಂದರೆ, ಎಲ್ಲರೂ ಬಂದು ನಮಗೆ ಸಹಕಾರ ಕೊಟ್ಟು ನಮ್ಮ ಆ ದಿವಸ ಅದು ಫಂಕ್ಷನ್ನು ಸಕ್ಸಸ್ಫುಲ್ ಆಗಿ ಮಾಡಬೇಕಂತ ಕೇಳ್ಕೊಂತ ನಾನು ಎರಡು ಮಾತು ಕೊಟ್ಟು ಹೇಳಿದ್ದಕ್ಕೆ ಎಲ್ಲರಿಗೂ.
ಮುನೀರ್ ಅಹಮದ್ ಸರ್ಗೆ.
ಗಣ್ಯರಿಗೆ ಮತ್ತೆ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಕೂಡ ನಮಸ್ಕಾರ. ನಾವು ದಿನಾಂಕ 18ನೇ ತಾರೀಕು ಈ ಬರುವ ಶನಿವಾರ ನಮ್ಮ ರಾಜ್ಯಾಧ್ಯಕ್ಷರಾದ PrithviReddy ಅವರು ಮತ್ತೆ ನಮ್ಮ ಜನರಲ್ ಸೆಕ್ರೆಟರಿ ಆದ VijaySharma ಅವರು Tumkur ಜಿಲ್ಲೆಗೆ ವಿಸಿಟ್ ಮಾಡ್ತಾ ಇದ್ದಾರೆ. ಕಾರ್ಯಕ್ರಮದ ಉದ್ದೇಶ ಏನಂತಂದ್ರೆ, ಇಡೀ Tumkur ಜಿಲ್ಲೆನಲ್ಲಿ ಗ್ರಾಮ ಸಂಪರ್ಕ ಅಭಿಯಾನ ಅಂತ ಒಂದು ಹೊಸ ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದೀವಿ. ಅದಕ್ಕೆ ಚಾಲನೆ ಮಾಡ್ಲಿಕ್ಕೋಸ್ಕರ Gubbiveeranna ಕಲಾಕ್ಷೇತ್ರದಲ್ಲಿ 18ನೇ ತಾರೀಕು ಸುಮಾರು 10 ಗಂಟೆಗೆ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲರೂ ತಾವೆಲ್ಲರೂ ಭಾಗವಹಿಸಬೇಕು.
ಕ್ಷೇತ್ರದ ಸಂಘಟನೆ.
ಹಾಗಾಗಿ ನಮ್ಮ ಗುಬ್ಬಿ ಕ್ಷೇತ್ರದಿಂದ ಸುಮಾರು ಒಂದು 300ರಿಂದ 400 ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಕಾರ್ಯಕ್ರಮದ ಉದ್ದೇಶ ಏನಂತಂದ್ರೆ, ಆಮ್ ಆದ್ಮಿ ಪಕ್ಷವನ್ನ ಮನೆ ಮನೆಗೆ ತಲುಪಿಸ್ಬೇಕು, ಅದನ್ನ ಹೇಗೆ ಕಾರ್ಯಕ್ರಮವನ್ನ ರೂಪಿಸಬೇಕು ಅಂತ ಹೇಳ್ಬಿಟ್ಟು ನಮ್ಮ ರಾಜ್ಯಾಧ್ಯಕ್ಷರು ನಮಗೆ ಒಂದು ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ತಮ್ಮೆಲ್ಲರಿಗೂ ಆ ಕಾರ್ಯಕ್ರಮಕ್ಕೆ ಬರಬೇಕಾಗಿ ವಿನಂತಿ.
ಇವತ್ತು ದೇಶದಲ್ಲಿ ಏನಾಗ್ತಿದೆ ಅನ್ನೋದನ್ನ ಮಾಧ್ಯಮದವರಿಗೆ ನಾನು ಹೇಳೋ ಅವಶ್ಯಕತೆ ಇಲ್ಲ. ಸಣ್ಣ ಸಣ್ಣ ತಪ್ಪುಗಳಿಗೂ ಸಹಿತ ದೊಡ್ಡ ದೊಡ್ಡ ಶಿಕ್ಷೆಗಳು ಆಗ್ತಾ ಇದೆ. ಉದಾಹರಣೆಗೆ ನಮ್ಮ ಮಂತ್ರಿಗಳಾದಂಥ ಆರೋಗ್ಯ ಮತ್ತೆ PWD minister Satyendra Jain ಅವ್ರ ಮನೆಯಲ್ಲಿ 2.5 ಲಕ್ಷ ಅಷ್ಟೇ ಸಿಗ್ತದೆ. ಆದ್ರೆ ಮಾಧ್ಯಮದವರು 2.5 ಕೋಟಿ ಸಿಕ್ತು ಅಂತ ಹೇಳಿ ಬಿಂಬಿಸ್ತಾರೆ. ಯಾಕೆ ಇದು? There is an unannounced emergency in this country. ನಿಜವಾಗ್ಲೂ ಇಲ್ಲೊಂದು ತುರ್ತು ಪರಿಸ್ಥಿತಿ, ಅಘೋಷಿತವಾದ ತುರ್ತು ಪರಿಸ್ಥಿತಿ ಇದೆ ಈ ದೇಶದಲ್ಲಿ. ಟ್ವೀಟ್ ಮಾಡಂಗಿಲ್ಲ, ಫೇಸ್ಬುಕ್ ಅಲ್ಲಿ ಹೇಳಂಗಿಲ್ಲ, ವಾಟ್ಸಪ್ ಅಲ್ಲೂ ಬರೆಯಂಗಿಲ್ಲ. ಹುಡುಕಿ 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 ಅವ್ರ ಮೇಲೆ FIR ಹಾಕ್ತಾರೆ, ಬಂಧಿಸ್ತಾ ಇದ್ದಾರೆ. ಈ ತರದ್ದು ಅನೇಕ ಬುಲ್ಡೋಜರ್. ಹಂಗೇನಾರ ನೀವು ಅಕ್ರಮವಾಗಿದೆ ಅದು ಆ ಬಿಲ್ಡಿಂಗ್ ಅಲ್ಲಿ ಇರೋದು, ಹಂಗಾಗಿ ಹೊಡೆದ್ವಿ ಅಂತ ಹೇಳ್ತಾ ಇದ್ದಾರೆ. ನೀವೇನಾದ್ರೂ ಆ ತರದ ಕಾನೂನನ್ನ ಈ ರಾಜ್ಯದಲ್ಲಿ ತಂದ್ರೆ ಮುಕ್ಕಾಲು ಭಾಗ ಇಡೀ ರಾಜ್ಯ ಕೆಡವಬೇಕಾಗತ್ತೆ. ಆಗತ್ತಾ ಇವ್ರ ಕೈಲಿ? ಈ ತರದ ವಾತಾವರಣದಲ್ಲಿ ನಾವಿದ್ದೀವಿ ಗೆಳೆಯರೆ. ಇದ್ರ ಸಲುವಾಗಿ ನಾವು ನಮ್ಮ ಪಕ್ಷನ ಸಂಘಟಿಸಬೇಕು ಅಂತ ಹೇಳಿ 18ನೇ ತಾರೀಕು ಶನಿವಾರ ಪುನಃ ನಿಮ್ಮ ಮುಂದೆ ಒಂದು ದೊಡ್ಡ ಸಮಾವೇಶ ಮಾಡೋರಿದ್ದೀವಿ. ದಯಮಾಡಿ ಅವತ್ತು ಬನ್ನಿ, ಸಹಕಾರ ಕೊಡಿ. ನಮಸ್ತೆ.
ಉತ್ತರ ಪ್ರದೇಶದಲ್ಲಿ ನಮ್ಮ ಅಧ್ಯಕ್ಷರಾದ ವಿಶ್ವನಾಥ್ ಸರ್ಗೆ, ವೇದಿಕೆ ಮೇಲೆ ಕೂತಂತ ಎಲ್ಲ ಗಣ್ಯರಿಗೂ ನಮಸ್ಕಾರ, ಮಾಧ್ಯಮ ಮಿತ್ರರಿಗೂ ನಮಸ್ಕಾರ.
ಸ್ವಲ್ಪ ಜೋರಾಗಿ ಜೋರಾಗಿ.
ತಿಪಟೂರು ಕ್ಷೇತ್ರದಲ್ಲಿ ನಮ್ಮ Aamaadami ಪಕ್ಷ ತುಂಬಾ ಅದ್ಭುತವಾಗಿ ಬೆಳೀತಾ ಇದೆ. ಎಲ್ಲ ಬುದ್ಧಿವಂತ ಮತದಾರರು ಕೂಡ ಇವತ್ತು ನಮ್ಮ Aamaadami ಪಕ್ಷನ ಇಷ್ಟಪಡ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಮತ್ತೆ ಬಿಜೆಪಿ ಇಬ್ರು ಒಂದೇ ನಾಣ್ಯದ ಮುಖಗಳು. ಇವರು ಬರೀ ಜಾತಿ ಭೇದ ಮಾಡ್ಕೊಂಡು ಹಿಂದೂ ಮುಸ್ಲಿಂ ಅಂತ ಕಿತ್ತಾಡ್ಕೊಂಡು ಈ ನಮ್ಮ ತಿಪಟೂರು ಭಾಗದಲ್ಲಿ ಅತಿ ಹೆಚ್ಚು ಒಂದ್ ಕಡೆ ಕಾಂಗ್ರೆಸ್ ಅವರು ಕೂಡ ಒಂದು ಜನಾಂಗ ನಮ್ಮ ಕಡೆ ಕೊಟ್ಟಿದೆ ಅಂತ ಹೇಳೋದು, ಬಿಜೆಪಿ ಕೂಡ ಹಿಂದೂ ಮತದಾರರು ನಮ್ಮ ಕಡೆ ಇದ್ದಾರೆ ಅಂತ ಒಂದು ಬಿಂಬಿಸ್ಕೊಂಡು ಎಲ್ಲೋ ಒಂದ್ ಕಡೆ ಬುದ್ಧಿವಂತ ಮತದಾರರನ್ನ ಹಾಳು ಮಾಡ್ತಿದ್ದಾರೆ. ಹಾಗಾಗಿ Aamaadami ಪಕ್ಷ ಎಲ್ಲೋ ಒಂದ್ ಕಡೆ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಜನರು ಕೂಡ ಸ್ಪಂದನೆ ಮಾಡ್ತಿದ್ದಾರೆ. ನಮ್ಮ ಸಂಘಟನೆ ಜೋರಾಗಿದೆ, ಮತದಾರರು ಕೂಡ ನಮ್ಮನ್ನ ಆಹ್ವಾನ ಮಾಡಿ welcome ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮಟ್ಟವಾಗಿ ನಾವು ಬೆಳೆಸಿ ಪಕ್ಷನ ಅಧಿಕಾರ ತರೋದ್ರಲ್ಲಿ ನಮ್ಮ ಪ್ರಯತ್ನ ಪಡ್ತೀವಿ. ಹಾಗೆ ನಮ್ಮ ಜಿಲ್ಲಾಧ್ಯಕ್ಷರು ಮಾರ್ಗದರ್ಶನಂತೆ ನಮ್ಮ ತಿಪಟೂರು ತಾಲೂಕಲ್ಲಿ ಅತಿ ಹೆಚ್ಚು ಜನಗಳು ತುಂಬಾ ರೆಸ್ಪಾನ್ಸ್ ಇದೆ. ಈ ಒಂದು ಪಕ್ಷ ತುಂಬಾ ಸದೃಢವಾಗಿ ಬೆಳೆಯುತ್ತೆ ಮುಂದಕ್ಕೆ. ಅದಕ್ಕೆಲ್ಲ ಯುವ ಮಿತ್ರರು, ನನ್ನ ಸಹೋದ್ಯೋಗಿಗಳು ಹಾಗೂ ತಿಪಟೂರಿನ ಬುದ್ಧಿವಂತ ಮತದಾರರು ಕೂಡ ನಮಗೆ ಸ್ಪಂದನೆ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಮುಂದಿನ ಚುನಾವಣೆಯಲ್ಲಿ ನಮ್ಮ Aamaadami ಪಕ್ಷಕ್ಕೆ ಬಹುಮತ ಕೊಡ್ತಾರೆ ಅಂತ ನಮಗೆ ಒಂದು ಆಸೆ ಇದೆ. ಪಕ್ಷನ ಬೆಳೆಸೋದ್ರ ಬಗ್ಗೆ ನಾವೆಲ್ಲರೂ ಕೂಡ ಸದೃಢವಾಗಿ ಮಾಡ್ತಾ ಇದ್ದೀವಿ. ಹಾಗೆ ತಿಪಟೂರಿನಲ್ಲಿ ತುಂಬಾ ಚೆನ್ನಾಗಿದೆ, ನಾವು ಮುಂದಕ್ಕೂ ಚೆನ್ನಾಗಿ ಬೆಳೆಸ್ತೀವಿ ಪಕ್ಷನ.
ನಂದಿನಿ ಅವರು Tumkur ಸಿಟಿ ವಿಧಾನಸಭಾದ ವುಮೆನ್ ಪ್ರೆಸಿಡೆಂಟ್ ಆಗಿ ಅಪಾಯಿಂಟ್ ಆಗಿದ್ದಾರೆ. ಅದಕ್ಕೆ ವುಮೆನ್ ವಿಂಗ್ ಆರ್ಗನೈಸ್ ಮಾಡೋದ್ರಲ್ಲಿ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ.